ಓಂ ಶ್ರೀ ಗುರು ಬಸವಿನ ಮಂತ್ರ ಕೆಲವರು ಬಸವ ಮಂತ್ರ ಒಂದೇ ಭಸಮ ಮತ್ತು ಒಂದೇ ಇರ್ತದ ಆ ರೀತಿ ನೀವು ಏನೇನು ಯಾವ್ಯಾವ ರೀತಿ ದಿವಸ ಪೂಜೆ ಮಾಡುತ್ತಾರೆ ಆ ರೀತಿ ಬರ್ಕೊಂಡ್ರಿ ಆರಂಭದಾಗಿದ್ದವರು ಬಾಲಕ್ಷ್ಮಿನ ಆರಂಭ ಇಲ್ಲದಾಗಿ ಓಂ ಬರೀನಿ ಅಂತ ಹೇಳ್ತೀವಿ ಅಷ್ಟೇ ಯಾಕಂದ್ರೆ ಬಹಳ ಹೇಳಿದ್ರೆ ಕನ್ಫ್ಯೂಸ್ ಆಗ್ತದೆ ಅಂತ ಹೇಳಿ ಓಂ ಬರ್ಕೊಂಡು ಅದ್ರ ಮೇಲೆ ಲಿಂಗ ಹೇಳಿದ್ರಿ ಲಿಂಗದ ಹಿಂಭಾಗಕ್ಕೆ ಭಸಮವನ್ನು ಹಿಂಬಾಗಕ್ಕೆ ಎದುರಿಗಲ್ಲ ಹಿಂಭಾಗ ಕುಮ್ಮ ನಿಮ್ಗೆ ಏನ್ ಪುಷ್ಟ ಕೊಟ್ಟು ಹಿಂಭಾಗಕ್ಕೆ ಸರಿ ಯಾಕಂದ್ರೆ ಮುಂದೆ ದೃಷ್ಟಿ ಯೋಗ ಮಾಡೋದು ಈಗ ಇದಕ್ಕೇನ್ ಕರಿತಾರೆ ನಾನು ಅಷ್ಟ ಅಸ್ತ ವಿನಾರ್ಚನೆ ಷೋಡಶೋಪಚಾರ ಅಂತಾನೆ ಇದು ಮಾಡಿದ್ದನ್ನ ನಾವು ನೋಡಬೇಕು ಏನ್ ಮಾಡಿದೆ ಅಂತ ಮತ್ತು ದೃಷ್ಟಿಯೋಗ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದೇನಿದೆಯಲ್ಲ ಇದು ಬಹಳ ಪ್ರಮುಖವಾದಂಥ ಭಾಗ ನಾವು ಈ ಸಾಕಾರದ ಪೂಜೆಯಿಂದ ನಿರಾಕಾರದ ಪೂಜೆಗೆ ಪ್ರಯಾಣ ಮಾಡುತ್ತಾ ಇದ್ದೀವಿ ಹೆಂಗೇಬೇಕು ಕಣ್ಣಂದ್ರೆ ಪೂರ ತೆಗೆದಿರಬಾರದು ಪೂರ ಮುಚ್ಚಿರಬಾರದು ಅರೆ ದೆನೆ ದೇವೇ ನಾಸಿ ಕಾಕರದಲ್ಲಿರಿಸಿ ಹೃದಯ ಕಮಲದಲ್ಲಿಪ್ಪ ಅಚಲ ಲಿಂಗವ ಜ್ಞಾನ ಲೋಚನದಿಂದ ನೋಡುತ್ತವಾಗಿ ಕಣ್ಣು ಲಿಂಗದ ಮೇಲೆ ಅರೆಗಣ್ಣಿರಲಿ ನೆನಪಿನ ರೀತಿಯಲ್ಲಿ ಭಾವ ನಾನು ಪರವಸ್ತುವಿನ ಸ್ವರೂಪವನ್ನು ನೆನವು ಮತ್ತು ಮನಸ್ಸಿಗೆ ಮಂತ್ರ ನಾ ಈ ಗೊತ್ತಿದೆ ನಿಮಗೆ ಮೂಲಾಧಾರ ಸ್ವಾಧಿಷ್ಟ ಮಣಿಪೂರಕ ಅನಾಹತ ವಿಶುದ್ಧಿ ಆಜ್ಞಾನದ ಆರು ಚಕ್ರಗಳು ಮತ್ತು ಸಹಸ್ರಾರ ಈ ಆರು ಚಕ್ರಗಳು ನಿಮಗೆಲ್ಲರಿಗೂ ಹೆಚ್ಚು ಕಡಿಮೆ ಪರಿಚಯ ಇದ್ದಾವೆ ಈಗ ನಾವು ಮೂಲಾಧಾರ ಚಕ್ರ ಕುಲಸ್ಥಾನದ ಹಿಂಭಾಗದಲ್ಲಿ ನಕಾರ ಪ್ರಣಾವ ಆ ನಕಾರವನ್ನ ಈ ಓಂಕಾರದ ಸಹಾಯದಿಂದ ನಿರಾಕಾರದಲ್ಲಿ ನಕಾರ ಇದೆ ನಮ್ಮ ಪೂಜೆ ಈ ಓಂಕಾರ ಏನ್ ಮಾಡ್ತಕ್ಕಂದ್ರೆ ಕುಲಸ್ಥಾನದಲ್ಲಿರುವ ಕೃತದ ನಕಾರವನ್ನ ಸೃಷ್ಟಿಯಲ್ಲಿರುವ ನಕಾರಕ್ಕೆ ಸಂಬಂಧ ಹೇಳ್ತಾರೆ ಅದಕ್ಕೆ ಎನ್ನ ಸಾಕಾರದ ಹಾದಿಯನ್ನು ಎನ್ನ ನಿರಾಕಾರದ ಹಾದಿಯನ್ನು ಬಸವಣ್ಣದಲ್ಲನಾಗಿ ಇವೆರಡನ್ನು ಸಂಪರ್ಕ ಮಾಡತಕ್ಕಂಥದ್ದೇ ಶಿವಯೋಗ ಅದಕ್ಕಾಗಿ ಓಂಕಾರದ ಸಹಾಯದಿಂದ ನಾವು ಒಂದೊಂದೇ ಮಂತ್ರಾಕ್ಷರಗಳನ್ನು ನಾವು ಇಲ್ವ ನಿಧಾನವಾಗಿ ನಮ್ಮ ಬ್ರಹ್ಮರಂಧನದ ಸಂಪರ್ಕದಿಂದ ಶಬ್ದಗಳು ಬರಬೇಕು ಬಹಳ ನಿಧಾನವಾಗಿ ಮೂರು ಸಲ ನೀವು ಅದನ್ನು ಪಠಿಸ ನಿಮ್ಮ ಮನೆಯಲ್ಲಿ ಜಾಸ್ತಿ ಅವಧಿ ಮಾಡಿಕೊಂಡಿದ್ರೆ ತೊಂದರೆ ಇಲ್ಲ ಈಗ ಕೇವಲ ಸಂಕ್ಷಿಪ್ತವಾಗಿ ಮಾಡೋದರಿಂದ ಮೂರು ಸಲ ಮಾಡಿ ಸ್ಥಾನದ ಹಿಂಭಾಗದಲ್ಲಿ ಹಿಂಭಾಗದಲ್ಲಿರಲಿ ಮಣಿಪುರ ಕ್ಷೇತ್ರದಲ್ಲಿ ನೂರಾರು ದಿನಗಳಲ್ಲಿ ನೆನಪಿನಲ್ಲಿ ನಾನು ಅರಸನ ಅಂಶವೇ ಅನ್ನುವ ನೆನಪಿರಲಿ ನಮಸ್ಕಾರ